ಪರಮ ಪೂಜ್ಯ ಸಿದ್ದೇಶ್ವರ ಶ್ರೀಗಳನ್ನು ಭಕ್ತಿಪೂರ್ವಕವಾಗಿ ನಮಿಸಿ, ಈ ವೇದಿಕೆಯಲ್ಲಿರುವ ಪರಮ ಪೂಜ್ಯರಾದ ರಾಮಕೃಷ್ಣ ಮಠದ ಸ್ವಾಮೀಜಿಗಳನ್ನು ಮತ್ತು ಮಾತೆ ನಿರ್ಮಲಾನಂದ ಭಾರತಿಯವರನ್ನು ಕೂಡ ನಮಸ್ಕರಿಸಿ ಆಶೀರ್ವಾದ ಬೇಡುತ್ತಾ, ನೆರೆದಿರುವ ಎಲ್ಲ ಹಿರಿಯ ಕಿರಿಯರ ಪದತಲಕ್ಕೆ ಹಣೆ ಹಚ್ಚಿ ನಮಸ್ಕಾರ. ದೇಶ, ಧರ್ಮ, ಸಂಸ್ಕೃತಿ ಈ ವಿಷಯವಾಗಿ ಇಷ್ಟರವರೆಗೆ ನೀವು ವಿಜ್ಞಾನದಿಂದ ತೊಡಗಿ ಜ್ಞಾನದ ಪರಂಪರೆಯವರೆಗೆ ಒಳ್ಳೊಳ್ಳೆಯ ಮಾತುಗಳನ್ನು ಕೇಳಿದ್ದೀರಿ. ಭಾರತ ಪರಂಪರೆಯನ್ನ ಪುರಾಣಗಳು ವಿವರಿಸುವಾಗ ಅದು ಸಪ್ತದ್ವೀಪ ಜಂಬೂದ್ವೀಪದಿಂದ ಪ್ರಾರಂಭ ಮಾಡಿ ಸಪ್ತ ಸಮುದ್ರಗಳು ಅಂತ ಉಲ್ಲೇಖ ಮಾಡುವಾಗ, ಸಪ್ತ ವರ್ಷಗಳು ಅಂತ ಇಳಾವರ್ಷ ಮೊದಲಾದ ಭರತ ವರ್ಷಗಳನ್ನು ಹೇಳುವಾಗ ಒಂದು ಭೌಗೋಳಿಕ ಪರಂಪರೆಯನ್ನು ನಮ್ಮ ಪುರಾಣ ಕಾಲ ಕಟ್ಟಿಕೊಡ್ತದೆ. ಅದನ್ನು ಎಷ್ಟೋ ಬಾರಿ ಓದುವಾಗ ಅಂದುಕೊಳ್ತೇನೆ, ಭಾರತೀಯದ ಒಂದು ಭೌಗೋಳಿಕ ಚಿತ್ರ, ದೇಶ ಅಂದರೆ ಏನು ಅನ್ನುವುದನ್ನು ಅವರು ಸಾಕ್ಷಾತ್ ಒಂದು ಕಮಲ ಪುಷ್ಪದ ಏಳು ದಳಗಳ ಲೆಕ್ಕದಲ್ಲಿ ಅದನ್ನ ವಿವರಿಸ್ತಾರೆ. ಮಧ್ಯೆ ಇರುವ ಮೇರು ಪರ್ವತ, ಅದರ ಮೇಲೆ ಸತ್ಯಲೋಕ ಆಲೋಕಗಳನ್ನೆಲ್ಲ ಅವರು ಆನಂತರ ವಿವರಿಸುವಾಗ ಎಷ್ಟೋ ಸಾರಿ ವಿಸ್ಮಯ ಆದದ್ದುಂಟು. ಭಾರತ ದೇಶ ಅನ್ನುವುದು ಎಷ್ಟು ವಿಶಾಲವಾದ ಮತ್ತು ಎಂತೆಂಥ ಅಲ್ಲಿ ಯಾವ ಯಾವ ರೀತಿಯ ಜನಾಂಗಗಳಿದ್ರು, ಎಷ್ಟು ರೀತಿಯ ನದಿಗಳು ಎಲ್ಲೆಲ್ಲಿ ಹುಟ್ಟಿ ಯಾವ ಗಂತವ್ಯವನ್ನು ಸೇರಿದವು, ಆ ನದಿಗಳ ಹರಿಯುವಿಕೆಯ ದಾರಿಯಲ್ಲಿ ಯಾವ ಯಾವ ಮರಗಳು ಹುಟ್ಟುತ್ತಿದ್ದುವು, ಎಂತೆಂತಹ ಪುಷ್ಪ ಮತ್ತು ಹಣ್ಣುಗಳು ಒದಗುತ್ತಿದ್ದುವು ಅನ್ನುವ ವಿವರಣೆಯನ್ನು ಓದಿದರೇನೆ ಒಮ್ಮೆ ಆಶ್ಚರ್ಯ ಆಗುತ್ತೆ. ಭಾರತೀಯ ಪರಂಪರೆಯನ್ನ ಪುನರ್ನಿರ್ಮಾಣ ಮಾಡುವುದಕ್ಕೆ, ಇಂಥದೊಂದು ದೇಶ ಪರಂಪರೆಯನ್ನ ಕಟ್ಟಿಕೊಡುವುದಕ್ಕೆ ನಮ್ಮ ಋಷಿ ಪರಂಪರೆಯವರೆಲ್ಲ ಮಾಡಿ ಹೋದ ತಪಸ್ಸಿನ ಫಲವಾಗಿ ಇವತ್ತು ನಮಗೆ ಮತ್ತೆ ಪುನಃ ಸಾಧ್ಯವಾದರೆ ಅದು ಎಷ್ಟು ಒಳ್ಳೆಯ ದೇಶ ಅಂತ ಆಗಬಹುದು ಅಂತ. ಆದರೆ ಈ ಕಾಲದ ದೇಶದ ಪರಿಕಲ್ಪನೆಯನ್ನ ಯೋಚನೆ ಮಾಡಿ ಕೂಡಲೇ ರಿಕ್ಷಾದವರೊಬ್ರು ರಿಕ್ಷಾದವರಿಗೆ ಏಟಾದ್ರೆ ಇದು ನಮ್ಮ ರಿಕ್ಷಾದವ ಅಂತ ಒಂದಾಗ್ತಾರೆ. ದುರದೃಷ್ಟವಶಾತ್ ನಮ್ಮ ದೇಶದಲ್ಲಿ ದೇಶಕ್ಕೆ ಏನಾದ್ರೂ ಆದ್ರೆ ದೇಶ ಅನ್ನುವ ಹೆಸರಿನಲ್ಲಿ ಒಂದಾಗುವ ಆ ಮನೋಭಾವ ಇವತ್ತಿಗೂ ಬರ್ಲಿಲ್ವಲ್ಲ, ರಿಕ್ಷಾದಲ್ಲಿರುವ ಒಂದು ಒಗ್ಗಟ್ಟು ಕೂಡ ನಮಗಿಲ್ವಲ್ಲ ಅಂತ ದುಃಖ ಆಗತ್ತೆ. ಅಷ್ಟರ ಮಟ್ಟಿಗೆ ನಾವು ನಮ್ಮ ದೇಶದ ಎಲ್ಲ ಉಪಕಾರಗಳನ್ನು ತೆಗೆದುಕೊಂಡು ಕೂಡ ದೇಶದಿಂದ ಹಿಂದೆ ಸರಿದು, ದೇಶ ಅಂದ್ರೆ ನನಗೆ ತಿಳಿದಿರುವ ಪರಿಕಲ್ಪನೆಯೇ ಸರಿ, ದೇಶಕ್ಕೆ ನನ್ನ ಕಾಣಿಕೆ ಅನ್ನುವುದನ್ನು ಕೊಡುವುದಕ್ಕಿಂತ ನಾನು ಹೇಳಿದ್ದನ್ನು ದೇಶ ಕೇಳಬೇಕು ಅನ್ನುವ ಹಂತಕ್ಕೆ ನಮ್ಮ ದೇಶವನ್ನ ಕುಗ್ಗಿಸಿದ್ದೇವೆ. ಅದಕ್ಕಾಗಿಯೇ ನಮ್ಮ ಭಾರತ ದೇಶ ಶಿರ ಕಡಿದುಕೊಂಡ ಸೆರಗು ಮಾತ್ರ ಉಳಿಸಿಕೊಂಡಿರುವ ತಾಯಿಯಾಗಿ ಇನ್ನು ಯಾವಾಗ ಕಾಲು ಕತ್ತರಿಸಿಕೊಂಡಾಳು ಅನ್ನುವ ವಿಲವಿಲ ಅವಸ್ಥೆಯಲ್ಲಿ ಇದ್ದಾಳೆ. ಇದನ್ನು ನೋಡುವ ಮನಸ್ಸಾಗಲಿ ಕಣ್ಣುಗಳಾಗಲಿ ಯಾರಿಗೆ ಇದ್ರೂ ಕೂಡ ಅವನು ಭಾರತೀಯನಲ್ಲ ಅಂತಲೇ ಹೇಳಬೇಕು. ಧರ್ಮ ಅಂದಾಗ ನಾನು ವೈಯಕ್ತಿಕವಾಗಿ ಭಾವಿಸುವುದು, ಇಲ್ಲೊಬ್ಬ ಚಡಪಡಿಸ್ತಿದ್ದಾನೆ ಬಿದ್ದು ಅಂತ ಅನ್ನಿಸಿದ್ರೆ ಅವನು ಯಾರು ಎಂಥವ ಅಂತ ಯೋಚಿಸದೆ ತಕ್ಷಣ ಎದ್ದು ಸ್ಪಂದಿಸ್ತೇವಲ್ಲ, ಅದು ಧರ್ಮ. ಆದರೆ ಅವನು ಬಿದ್ದವ ಅಂಥವ, ಅವನು ಇಂಥ ಧರ್ಮಕ್ಕೆ ಸೇರಿದವ, ಅವ ಇಂಥ ಜಾತಿಯವ, ಅವನು ಹೀಗೆ, ಅವನ ಇಂಥ ಕುಲ, ಇವುಗಳನ್ನು ಲೆಕ್ಕಾಚಾರ ಮಾಡಿ ನಾವು ಅವನು ಬಿದ್ದದ್ದು ಒಳ್ಳೆಯದಾಯಿತು, ಅವನು ಸತ್ತದ್ದು ಒಳ್ಳೆಯದಾಯಿತು ಅನ್ನುವ ಅಮಾನವೀಯ ಹಂತಕ್ಕೆ ಬಂದಿದ್ದೇವಲ್ಲ, ಇದು ಯಾವ ಧರ್ಮವೂ ಹೇಳುವ ಸತ್ಯವಲ್ಲ ಅಂತ ನನ್ನ ನಂಬಿಕೆ. ಆದರೆ ದುರದೃಷ್ಟವಶಾತ್ ಇವತ್ತು ನಮ್ಮ ಧರ್ಮ ಪರಿಕಲ್ಪನೆಗಳೆಲ್ಲ, ದಯವಿಟ್ಟು ಯಾರು ಅನ್ಯಥಾ ಭಾವಿಸಬಾರದು. ಧರ್ಮ ಅಂದರೆ ಅದು ಅಂತರಂಗದಲ್ಲಿರುವ ಮನುಷ್ಯನ ಸಂವೇದನೆಗೆ ತೀವ್ರವಾಗಿ ಸ್ಪಂದಿಸುವ ಪ್ರೀತಿಯಿಂದ ಹುಟ್ಟುತ್ತದೆಯೇ ಹೊರತು ದ್ವೇಷದಿಂದ ಆವೇಶದಿಂದ ಖಂಡಿತಕ್ಕೂ ಹುಟ್ಟೋದಿಲ್ಲ. ಆದರೆ ದ್ವೇಷ ಮತ್ತು ಆವೇಶಗಳೇ ಇವತ್ತು ಪ್ರಧಾನವಾಗಿ, ಪ್ರೀತಿ ಮತ್ತು ಇತರ ಸೌಮ್ಯ ಸಂವೇದನೆಗಳು ಇಲ್ಲವಾಗಿ ನಾವೆಲ್ಲರೂ ಕೂಡ ಒಂದು ಥರದ ಆವೇಶದಲ್ಲಿ ನನ್ನ ಮುಂದೆ ಬಂದವನು ಶತ್ರುವ, ಅವನು ಶತ್ರುವಾದ್ರೆ ಇಲ್ಲಿ ಇರ್ಬೇಕಾ ಬೇಡವಾ ಅನ್ನುವ ಹಂತಕ್ಕೆ ತಲುಪಿದ್ದೇವಲ್ಲ. ಇದರ ಬಗ್ಗೆ ಗೊತ್ತಿಲ್ಲ, ಬಹಳ ಜನ ಪ್ರೀತಿಯ ಮಾತುಗಳನ್ನು ಈಗ ಇಷ್ಟಪಡೋದಿಲ್ಲ. ಆದರೆ ನನಗೆ ಯಾವಾಗ್ಲೂ ಅನ್ಸೋದು, ಒಡೆದುಕೊಳ್ಳುವುದಕ್ಕೆ, ದ್ವೇಷಿಸುವುದಕ್ಕೆ, ಬೇರೆ ಆಗುವುದಕ್ಕೆ ಸಾಕಷ್ಟು ಕಾರಣಗಳಿವೆ. ಅಣ್ಣ ತಮ್ಮಂದ್ರು ಒಟ್ಟಿಗಿರಲ್ಲ, ಆಸ್ತಿಯೋ ಮತ್ತೊಂದೋ ಜಗಳ, ಸಿಬ್ಲಿಂಗ್ ರೈವಲ್ರಿ ಅನ್ನೋದೇ ಹುಟ್ಟಿನಿಂದ ಬರುತ್ತೆ ಅಂತ ಹೇಳ್ತಾರೆ. ಅಕ್ಕ ತಂಗಿ ಅಥವಾ ಗಂಡ ಹೆಂಡತಿ ಒಟ್ಟಿಗಿರಲ್ಲ, ಯಾಕೆಂದ್ರೆ ಅವರಿಗೆ ಈಗ ಸಮಾನ ಭಾವ ಬರೋದಿಲ್ಲ ಅಂತ ಎಷ್ಟೋ ವಿಚ್ಛೇದನಗಳು. ಊರುಗಳು ಒಟ್ಟಿಗಿರೋದಿಲ್ಲ, ಗ್ರಾಮಗಳು ಒಟ್ಟಿಗಿರೋದಿಲ್ಲ, ಅಲ್ಲಿ ಪಕ್ಷ ಭೇದ ಪ್ರಾರಂಭ ಆಗಿದೆ, ಜಾತಿ ಭೇದ ಒಟ್ಟಾಗಿ ನಮ್ಮನ್ನ ಬೇರೆ ಮಾಡ್ತಾ ಇದೆ. ಇದು ಇಷ್ಟರಲ್ಲೇ ನಾವು ಒಡೆಯುವ ಕೆಲಸವನ್ನೇ ಮಾಡ್ತಾ ಬಂದ್ರೆ, ನಾನು ಬಹಳ ಕೂಲಂಕಷವಾಗಿ ನೋಡಿದಾಗ ನಂಗೆ ಅನ್ಸುತ್ತೆ, ನಾವು ಬುದ್ಧನ ಹೆಸರಲ್ಲಿ ಒಡೆಯುತ್ತಿದ್ದೇವೆ, ಬಸವಣ್ಣನ ಹೆಸರಲ್ಲಿ ಒಡೆಯುತ್ತಿದ್ದೇವೆ, ಅಂಬೇಡ್ಕರರ ಹೆಸರಲ್ಲಿ ಒಡೆಯುತ್ತಿದ್ದೇವೆ, ಗಾಂಧೀಜಿಯ ಹೆಸರಲ್ಲಿ ದೇಶವನ್ನು ಒಡೆಯುತ್ತಿದ್ದೇವೆ, ಸುಭಾಷ್ ಚಂದ್ರ ಬೋಸರ ಹೆಸರಲ್ಲಿ ಒಡೆಯುತ್ತಿದ್ದೇವೆ, ನೆಹರು ಹೆಸರಲ್ಲಿ ಒಡೆಯುತ್ತಿದ್ದೇವೆ, ಮೋದಿಯ ಹೆಸರಲ್ಲಿ ಒಡೆಯುತ್ತಿದ್ದೇವೆ. ಒಟ್ಟಾಗೋದು ಯಾವಾಗ? ನಮ್ಮ ದೇಶದಲ್ಲಿ ಹೀಗೆ ನಾವು ಒಂದೊಂದು ಹೆಸರಿನ ಹಿಂದೆಯೋ ಒಂದೊಂದು ಗೌರವವನ್ನ ವ್ಯಕ್ತಿ ಪೂಜೆಯನ್ನು ಮಾಡಿಕೊಂಡು ಅವರನ್ನೇ ಮುಖ್ಯ ಮಾಡಿದರೆ ನಮ್ಮ ದೇಶ ಭಾವ ಉಳಿಯೋದು ಯಾವಾಗ ಗೊತ್ತಿಲ್ಲ. ಅಖಂಡವಾಗಿ ಒಂದಾಗಿ ಉಳಿಯುವ ಭಾವ ಇದೆಯಲ್ಲ, ಅದು ನಮ್ಮ ಭಾರತೀಯ ಧರ್ಮ ಪರಂಪರೆ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂದ್ರೆ ನಾವು ಎಲ್ಲಾ ಭಾವದಿಂದ ಒಟ್ಟಾಗಿ ಬರಬಹುದಾದ ಏಕಮಾತ್ರ ಸೂತ್ರ ಇದ್ರೆ ನಮ್ಮನ್ನು ಹುಟ್ಟಿಸಿದ ಈ ನೆಲ, ಈ ನಾಡು, ಈ ನಮ್ಮದು ಅನ್ನುವ ಭಾವ. ಉಳಿದದ್ದೆಲ್ಲ ನಮ್ಗೆ ಸೆಕೆಂಡರಿ ಆಗಬೇಕು. ನಾನು ಯಾವಾಗ್ಲೂ ಹೇಳಿದ್ದುಂಟು, ಒಂದು ವೇಳೆ ಆರು ಮಕ್ಕಳ ತಾಯಿ ಆರು ಮಕ್ಕಳನ್ನು ಒಂದೇ ತರ ನೋಡ್ಕೊಳ್ಳಿಲ್ಲ ಅಂತ ಇಟ್ಕೊಳ್ಳೋಣ, ಸಹಜವಾಗಿ, ಮಾನವ ಸಹಜವಾಗಿ ಏನೋ ಅವಳಿಗೆ ನೋಡ್ಕೊಳ್ಳಿಕ್ಕೆ ಪುರ್ಸೋತಾಗಿರ್ಲಿಕ್ಕಿಲ್ಲ, ಎಲ್ಲೋ ಅಟೆನ್ಷನ್ ತಪ್ಪಿರ್ಬಹುದು, ಅವಳಿಗೆ ಗೊತ್ತಿಲ್ಲದೆ ನಾವು ಹಾಗೆ ಭಾವಿಸಿರ್ಬೋದು. ಈ ಆರು ಭೇದಗಳಲ್ಲಿ ನಾವು ನಮ್ಮಮ್ಮ ಸರಿಯಾಗಿ ನಮ್ಮನ್ನು ನೋಡ್ಕೊಳ್ಳಿಲ್ಲ ಅಂತಲೇ ಜಗಳಾಡ್ತಿರೋಣ. ಒಂದು ವೇಳೆ ನಮ್ಮ ಅಮ್ಮನನ್ನ ಒಬ್ರು ಮಾನಭಂಗ ಮಾಡ್ಲಿಕ್ಕೆ ಬಂದ್ರೆ ನಾವು ಆರು ಜನ ಒಂದಾಗ್ಬೇಕೋ ಬೇಡವೋ? ಈ ಪ್ರಶ್ನೆಯನ್ನ ನಾವು ಕೇಳಿಕೊಳ್ಬೇಕು. ಭಿನ್ನಾಭಿಪ್ರಾಯಗಳು ಬೇರೆ, ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸಿಕೊಳ್ಳಿಕ್ಕೆ ನಮ್ಮ ಒಳಕೋಣೆಗೆ ಹೋಗೋಣ. ಅಂಗಳದಲ್ಲಿ ಒಟ್ಟಾಗಿ ಇರುವುದಕ್ಕೆ ನಮಗೆ ಎಲ್ಲಾ ಸಾಧ್ಯತೆಗಳಿವೆ ಅಂತ ಪ್ರೀತಿಯ ಜಗತ್ತನ್ನ, ಯಾಕೆಂದ್ರೆ ಸತ್ಯವೇ ಬ್ರಹ್ಮ ಅಂತ ನಮ್ಮ ವೇದ ಪರಂಪರೆ, ಪ್ರೀತಿಯೇ ದೇವರು ಅಂತ ಯೇಸು ಕ್ರಿಸ್ತ. ನನಗೆ ಪ್ರೀತಿಯೇ ದೇವರು ಅನ್ನುವುದು ಸತ್ಯ ಬ್ರಹ್ಮಕ್ಕಿಂತ ಬೇರೆ ಅಂತ ಅನ್ಸ್ಲೇ ಇಲ್ಲ. ಅಥವಾ ನಾವೆಲ್ಲರೂ ಅಖಂಡವಾಗಿ ಒಂದಾಗಿ ಇರುವುದಕ್ಕೆ ಈ ಜಾತಿ ಮತ ಧರ್ಮಗಳ ಭಿನ್ನ ಭಿನ್ನದ ಜಗಳಗಳು ಖಂಡಿತ ಒಂದು ಕಾರಣವಾಗಬಾರದು ಅನ್ನುವುದು. ಯಾಕೆಂದ್ರೆ ಯಾವ ದೇಶದಲ್ಲಿ ಒಂದೇ ಧರ್ಮದವರು ಒಂದು ದೇಶದಲ್ಲಿ ಇದ್ದಾರೆ ಹೇಳಿ? ಹಲವು ಧರ್ಮಗಳು, ಹಲವು ಮತಗಳು, ಹಲವು ಜನಗಳು, ಹಲವು ಜನಾಂಗ, ಕುಲ, ಕ್ಲಾಸ್, ಎಲ್ಲ ವ್ಯತ್ಯಾಸಗಳು ಎಲ್ಲ ಕಾಲದಲ್ಲೂ ಎಲ್ಲ ದೇಶದಲ್ಲೂ ಇದೆ. ಇಲ್ಲದೆ ಇರುವ ದೇಶ ಯಾವುದು? ಲೋಕ ಅಂದ್ರೇನೆ ವಿಭಿನ್ನವಾಗಿ ಇರೋದು. ಅದನ್ನ ಮರೆತಿದ್ದೇವೆ ಅಂತ ಕಾಣಿಸುತ್ತೆ. ಧರ್ಮ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಅಂದಾಗ ಸಮ್ಯಕ್ ಕೃತಿ ಮತ್ತು ಸ್ಮೃತಿ ಅಂತ ಹಿಂದೂ ಕೂಡ ಒಮ್ಮೆ ನಾನು ಹೇಳಿದ್ದೆ. ತುಂಬಾ ಚೆನ್ನಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳುವ ಕೃತಿ ಮಾತ್ರ ಸಂಸ್ಕೃತಿ ಅಂತ, ಉಳಿದದ್ದು ಅಲ್ಲ. ಈ ಸಂಸ್ಕೃತಿಯನ್ನ ಹೇಗೆ ಕಟ್ಟಿಕೊಂಡಿದ್ದೇವಲ್ಲ, ಅದನ್ನು ಉಳಿಸಿಕೊಂಡು ಬರುವ ಜವಾಬ್ದಾರಿಯನ್ನ ಯೋಚನೆ ಮಾಡಿದಾಗ ನಾವು ಅಲ್ಲಿ ಕೂಡ ನನ್ನ ಸಂಸ್ಕೃತಿ ಬೇರೆ, ಅವರ ಸಂಸ್ಕೃತಿ ಬೇರೆ ಅನ್ನುವ ಭಿನ್ನಾಭಿಪ್ರಾಯಗಳನ್ನು ಅಥವಾ ಖಂಡಿತಕ್ಕೂ ಇರುವ ಆಚರಣೆಯ ವ್ಯತ್ಯಾಸಗಳನ್ನು ನಮ್ಮ ನಮ್ಮ ಮನೆಯೊಳಗೆ ಇಟ್ಟುಕೊಳ್ಳುವುದು ಒಳ್ಳೆಯದು ಅಂತಲೇ ನನಗೆ ಯಾವಾಗ್ಲೂ ಅನ್ಸೋದು. ಆದರೆ ನಮಗೆ ಈಗ ಏನಾಗಿದೆ ಅಂದ್ರೆ ಕುರುಹು ಲಾಂಛನಗಳ ಹೊರಗಿನ ಆಚರಣೆಯೇ ರಿಚುವಲ್ ಅನ್ನುವುದೇ ಧರ್ಮ ಆಗಿದೆ, ಸ್ಪಿರಿಚುವಲ್ ಅನ್ನುವುದು ಧರ್ಮವಾಗಿ ಉಳಿದಿಲ್ಲ. ಅದರ ಭೇದವನ್ನು ಕೂಡ ನಾವು ಖಂಡಿತ ಗಂಭೀರವಾಗಿ ಯೋಚಿಸಬೇಕು ಅಂತ ನಾನಂತೂ ವೈಯಕ್ತಿಕವಾಗಿ ಭಾವಿಸ್ತೇನೆ. ನನಗೆ ಆವೇಶದಲ್ಲಿ ದ್ವೇಷದಲ್ಲಿ ನಂಬಿಕೆಯೇ ಇಲ್ಲವಾದ್ದರಿಂದ ನನ್ನ ಮಾತುಗಳನ್ನು ನಾನು ಶ್ರೀರಾಮಚಂದ್ರನ ನಿರ್ಯಾಣದ ಜೊತೆಗೆ ಮುಕ್ತಾಯ ಮಾಡ್ತೇನೆ. ನಿಮಗೆಲ್ಲರಿಗೂ ಚೆನ್ನಾಗಿ ಗೊತ್ತು ಶ್ರೀರಾಮಚಂದ್ರ ಎಂಥ ಮನುಷ್ಯ, ತನ್ನ ಬದುಕಿನುದ್ದಕ್ಕೂ ಎಷ್ಟು ಕಷ್ಟಗಳನ್ನು ಪಟ್ಟ, ತಾನು ಒಬ್ಬ ತನ್ನ ಹೆಂಡತಿಯನ್ನ ತನ್ನ ವಶ ಮಾಡಿಕೊಳ್ಳಲಿಕ್ಕೆ ಹೊರಟ ರಾವಣನ ವಿರುದ್ಧ ಹೋರಾಟ ಮಾಡುವಾಗ ಒಂದು ದೇಶದ ವಿರುದ್ಧ ಹೋರಾಡಿದ, ಒಬ್ಬ ರಾಕ್ಷಸ ಕುಲವನ್ನು ನಿರ್ವಂಶ ಮಾಡಿದ. ಮುಗಿಸಿ ಬಂದಾಗ ಅವನು ಕೊಟ್ಟ ಸಂದೇಶ ಮರಣಾಂತಾನಿ ವೈರಾಣಿ ಅಂತ. ಸಾಯುವವರೆಗೆ ಮಾತ್ರ ದ್ವೇಷ, ಸತ್ತ ನಂತರ ತೆಗೆದುಕೊಂಡು ಹೋಗಬೇಡ ಅಂತ ಒಂದು ಸಂದೇಶ. ಹಾಗೆ ಬಂದ ಲಕ್ ಶ್ರೀರಾಮಚಂದ್ರ ಒಂದು ಹಂತದಲ್ಲಿ ಸೀತೆಯನ್ನು ಕಳ್ಕೊತಾನೆ. ಅವಳು ಭೂಮಿ ಪ್ರವೇಶ ಮಾಡ್ತಾಳೆ. ನಂತರ ಲಕ್ಷ್ಮಣ ಒಂದು ತಪ್ಪಿನಿಂದಾಗಿ ದುರ್ವಾಸ ಮುನಿಗಳ ಶಾಪದಿಂದ ಸಾಕ್ಷಾತ್ ತನ್ನ ಪ್ರಾಣತ್ಯಾಗಕ್ಕೆ ತಾನೇ ಹೊರಟು ಹೋಗ್ತಾನೆ. ಕೊನೆಗೆ ಉಳಿಯುವವ ಶ್ರೀರಾಮಚಂದ್ರ ಮಾತ್ರ. ನಿಮಗೆ ಗೊತ್ತು ಶ್ರೀರಾಮಚಂದ್ರ ಎಂಥ ಒಂದು ಮಾನಸಿಕವಾದ ತನ್ನನ್ನು ತಾನು ಕಳಚಿಕೊಳ್ಳಬೇಕು ಅನ್ನುವ ಅವತಾರ ಸಮಾಪ್ತಿಯಲ್ಲಿ ಇರುವ ಹೊತ್ತು ಅವನು ತನ್ನ ಪಾಡಿಗೆ ತಾನು ಸರಯೂ ನದಿಯನ್ನು ಪ್ರವೇಶ ಮಾಡ್ತಾನೆ, ದೇಹತ್ಯಾಗ ಮಾಡಬೇಕು ಅಂತ. ಹಾಗೆ ಮಾಡುವ ಹೊತ್ತಿಗೆ ಮುಂದೆ ಇದೆಲ್ಲ ಉಂಟಾ ಇಲ್ವಾ ಆಮೇಲೆ ಬೇರೆ ಚರ್ಚೆ ಮಾಡಿ, ಮುಂದೆ ಅವನನ್ನು ಕರೆದುಕೊಂಡು ಹೋಗಲಿಕ್ಕೆ ದೇವದೂತರ ಸಹಿತ ಮೋಕ್ಷ ಮಾರ್ಗದಿಂದ ರಥ ಬರುತ್ತೆ. ಬಾ, ನಿನ್ನನ್ನು ಮೋಕ್ಷ ಮಾರ್ಗಕ್ಕೆ ಕರೆದುಕೊಂಡು ಹೋಗಲಿಕ್ಕೆ ಬಂದಿದ್ದೇವೆ ಅಂತ. ಆ ಶ್ರೀರಾಮಚಂದ್ರ ಪಾದ ಒದ್ದೆ ಆಯಿತು, ಅವನ ಮೊಣಕಾಲಿಗೆ ನೀರು, ಅವನ ಸೊಂಟದ ತನಕ ನೀರು, ನೀರು ಪ್ರವೇಶ ಮಾಡಿ ಹೋಗ್ತಲೇ ಇದ್ದಾನೆ. ಇಡೀ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನನ್ನು ನಂಬಿದ ಸಕಲ ಜೀವರಾಶಿಗಳು ಅವನ ಬೆನ್ನು ಹತ್ತಿದ್ದಾವೆ. ರಾಮಚಂದ್ರನಿಗೆ ಗೊತ್ತಿಲ್ಲ. ಹಿಂದೆ ತಿರುಗಿ ನೋಡ್ತಾನೆ, ಕೋಟಿ ಸಂಖ್ಯೆಯ ವಾನರರು ಇದ್ದಾರೆ. ಲಂಕೆಯಲ್ಲಿ ಯುದ್ಧಕ್ಕೆ ಸಹಾಯ ಮಾಡಿದ ಕೋಟಿ ಸಂಖ್ಯೆಯ ವಾನರರು ಬೆನ್ನ ಹಿಂದೆ ಇದ್ದಾರೆ. ಸಾಕ್ಷಾತ್ ಪ್ರಜೆಗಳೆಲ್ಲ ರಾಮನನ್ನು ಅನುಸರಿಸಿ ಬರ್ತಿದ್ದಾರೆ. ರಾಮ ಒಂದರೆ ಕ್ಷಣ ತಿರುಗಿ ಹೇಳ್ತಾನೆ, ನಾನು ನನ್ನ ಅವತಾರ ಸಮಾಪ್ತಿಯ ಸಮಯದಲ್ಲಿದ್ದೇನೆ, ನೀವು ದಯವಿಟ್ಟು ಮರಳಿ ಹೋಗಿ, ನನ್ನ ಕೆಲಸ ಮುಗಿದಿದೆ, ನಾನು ಹೊರಡುತ್ತೇನೆ. ಆದರೆ ಅಷ್ಟೂ ಜನ ಪ್ರಜೆಗಳು ಹೇಳಿದ್ದು ಒಂದೇ ಮಾತು, ನಾವು ಬಂದದ್ದು ನಿನ್ನನ್ನು ನಂಬಿ, ನಾವು ಬದುಕಿದ್ದು ನಿನ್ನನ್ನು ನಂಬಿ, ಸತ್ತರೆ ನಿನ್ನ ಜೊತೆಗೆ ನಾವು ಮರಳುವುದಿಲ್ಲ. ಶ್ರೀರಾಮಚಂದ್ರ ಆಗ ಅಲ್ಲಿ ಬಂದ ಮೋಕ್ಷಕ್ಕೆ ಕರೆದುಕೊಂಡು ಹೋಗಲು ನಿಂತಿರುವ ದೇವದೂತರಿಗೆ ಹೇಳ್ತಾನೆ, ಈ ಜನ ನನ್ನನ್ನು ಭಕ್ತಿಯಿಂದ ನಂಬಿ ಬಂದಿದ್ದಾರೆ, ಇವರು ನನ್ನನ್ನು ನಂಬಿ ನನ್ನ ಹಿಂದೆಯೇ ಬರುವುದು ಮತ್ತು ಈಗ ನನ್ನನ್ನೇ ನಂಬಿ ಮುಂದೆ ಸಾಯುತ್ತೇನೆ ಅಂತ ಹೊರಟಿರುವ ಈ ಜನರನ್ನ ಮೊದಲು ನೀನು ಉದ್ಧರಿಸಿದೆಯಾದರೆ, ನೀನು ಅವರಿಗೆ ಮೊದಲು ಮೋಕ್ಷ ಕಲ್ಪಿಸಿದೆಯಾದರೆ ನಾನು ಕೂಡ ಆ ನಂತರ ಮೋಕ್ಷವನ್ನ ಸೇರುತ್ತೇನೆ, ಅಲ್ಲಿಯವರೆಗೆ ಇಲ್ಲ ಅನ್ನುವುದು ರಾಮಚಂದ್ರ ಕೊಟ್ಟ ಉತ್ತರ.
ಸಕಲ ಜಗತ್ತಿನ ನನ್ನನ್ನು ನಂಬಿದವರಿಗೆ ಮೋಕ್ಷವಾದರೆ ನನಗೆ ಮೋಕ್ಷವಾಗಲಿ ಅನ್ನುವ ಶ್ರೀರಾಮಚಂದ್ರನ ಪರಂಪರೆ ಇದೆಯಲ್ಲ, ಅದು ನನಗೆ ಪರಮ ಧ್ಯೇಯವಾದದ್ದು. ನಾವು ನಡೆಯಬೇಕಾದ ಪರಮ ಮೋಕ್ಷದ ಮಾರ್ಗ ನನ್ನ ಜೊತೆಗಿರುವ ಸಕಲರಿಗೂ ಮೋಕ್ಷವಾಗಲಿ, ನನ್ನ ಜೊತೆಗಿರುವ ಪ್ರತಿಯೊಬ್ಬನಿಗೂ ದ್ವೇಷ ಅಸೂಯೆಗಳು ನಾಶವಾಗಲಿ, ನನ್ನ ಜೊತೆಗಿರುವ ಪ್ರತಿಯೊಬ್ಬನೂ ಕೂಡ ಪರಸ್ಪರ ಪ್ರೀತಿಯ ಭಕ್ತಿಯ ಆ ದಾರಿಯನ್ನು ನಡೆಯಲಿ ಅನ್ನುವುದಷ್ಟೇ ಶ್ರೀರಾಮಚಂದ್ರ ನನಗೆ ಹೇಳಿಕೊಟ್ಟ ಪಾಠ. ಅದನ್ನ ನಂಬಿ ನಾನು ಈ ದೊಡ್ಡ ಕೈಂಕರ್ಯವನ್ನ ನನಗೆ ಒಪ್ಪಿಸಿದ ಎಲ್ಲ ಎಲ್ಲ ಮಹನೀಯರನ್ನ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ನಮಸ್ಕಾರ.